ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತೇನು ಟಿಪ್ಸು, ಏನು ಕುಕ್ಕಿಂಗು ಅಂತ ನೋಡ್ತಾ ಇದ್ದೀರಾ. ಸೊ ಇವತ್ತು ಕುಕ್ಕಿಂಗ್ ಏನಿಲ್ಲ. ಸೊ ಎಲ್ಲರಿಗೂ ಯೂಸ್ಫುಲ್ ಆಗಲಿ, ಲೇಡೀಸ್ಗೆ, ಫಸ್ಟ್ ಆಫ್ ಆಲ್ ಲೇಡೀಸ್ಗೆ ತುಂಬ ಯೂಸ್ಫುಲ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಪೀರಿಯಡ್ಸ್ ಆಗೋದ್ರಲ್ಲಿ ಮಿಸ್ ಆಗಿ 3 ಮಂತ್ಸು, 4 ಮಂತ್ಸು, 2 ಮಂತ್ಸ್ ಈ ಥರ ಆಗ್ತಾಯಿದ್ರು, ಸೊ ಅವ್ರಿಗೆಲ್ಲ ಒಂದು ಒಳ್ಳೆ ಮನೆ ಮದ್ದು ಇವತ್ತು. ಸೊ ಏನಂದರೆ ಒಂದು ಕಷಾಯ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ ಅದು. ಸೊ ಯಾರಿಗೆಲ್ಲ ಯೂಸ್ ಆಗುತ್ತೋ ಅವ್ರು ಮಾಡ್ಕೊಳ್ಳಿ. ಯಾಕೆಂದರೆ ಇವಾಗ ಈಗಿರೋ ಜನ್ರೇಷನಲ್ಲಿ ಇವಾಗಿರೋ ಫಾಸ್ಟ್ ಫುಡ್ ಹೇಗಿದೆ ಅಂತ ಗೊತ್ತಲ್ವಾ ನಿಮಗೆಲ್ಲರಿಗೂ. ಸೊ ಇವಾಗಿನ ಫಾಸ್ಟ್ ಫುಡ್ಡಲ್ಲಿ ಬರ್ಗರ್, ಪಿಜ್ಜಾ ಇದೆಲ್ಲ ತುಂಬ ಜನ ಲೈಕ್ ಮಾಡ್ತಾರೆ. ಹಾಗೆ ಔಟ್ಸೈಡ್ ಫುಡ್ಡು, ಮನೇಲಿಗಿಂತ ಔಟ್ಸೈಡ್ ಫುಡ್ ತುಂಬ ಜನ ಲೈಕ್ ಮಾಡ್ತಾ ಇರೋದ್ರಿಂದ, ಸೊ ಇವಾಗಿರೋ ಆಯಿಲ್ಸ್ ಆಗಿರ್ಬೋದು, ನಾವು ಆಹಾರ ತಗೊಳ್ಳೋದ್ರಲ್ಲಿ ಅಂದರೆ ಒಂದು ವೆಜಿಟೇಬಲ್ಸಿಂದ ಹಿಡಿದು ಫ್ರೂಟ್ಸಿಂದ ಹಿಡಿದು ಪ್ರತಿಯೊಂದೂ ಅದು ಕಲ್ತಿಯಾಗೇ ಇದೆ. ನ್ಯಾಚುರಲ್ಲಾಗಿ ಅದು ಬೆಳೀತಾನೂ ಇಲ್ಲ. ಸೊ ನಾವು ತಿನ್ನೋ ಆಹಾರದಲ್ಲಿ ತುಂಬ ಏರುಪೇರುಗಳು ಇರ್ತವೆ. ಸೊ ಕುಡಿಯೋ ನೀರಿಂದ ಹಿಡಿದು ನಾವು ಮಾರ್ನಿಂಗು ಕುಡಿಯೋ ಮಿಲ್ಕಿಂದ ಹಿಡಿದು ನೈಟ್ ಹಾಕೋ ಗುಡ್ ನೈಟ್ ಕಾಯಿಲ್ವರೆಗೂ ಎಲ್ಲ ಕಲ್ತಿಯಲ್ಲೇ ನಡೀತಾ ಇರುತ್ತೆ. ಸೊ ಎಲ್ಲದರಲ್ಲೂ ನಮಗೆ ಬಾಡಿಯಲ್ಲಿ ಹಾರ್ಮೋನ್ಸ್ ಪ್ರಾಬ್ಲಮ್ಗಳಿಂದ ಸೊ ಕೆಲವೊಬ್ಬರಿಗೆ Periods ಪ್ರಾಬ್ಲಮ್ಸ್ ತುಂಬ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಏಜು ಆಗ್ತಾ ಆಗ್ತಾ ಕೆಲವೊಂದು ಪ್ರಾಬ್ಲಮ್ಸ್ ಬರುತ್ತೆ ಲೇಡೀಸ್ಗೆ. ಸೊ ಹಾಗಾಗಿ ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ, ತುಂಬ ಯೂಸ್ಫುಲ್ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡ್ಕೊಳ್ಳಿ. ನೀವು ಖಂಡಿತವಾಗ್ಲೂ ಅದನ್ನು ರೆಮಿಡಿ ಮಿಸ್ ಮಾಡ್ಕೊಳ್ಳಲ್ಲ. ಕಂಪಲ್ಸರಿ ನಿಮಗೆ ಯೂಸ್ ಆದಾಗ, ಬೇರೆಯವ್ರಿಗೂ ಯೂಸ್ ಆದಾಗ ಹೇಳ್ತಾ ಇರ್ತೀರ. ಸೊ ಅಷ್ಟು ಚೆನ್ನಾಗಿದೆ ಆ ರೆಮಿಡಿ. ಸೊ ಆ ಟಿಪ್ಸ್ನ ನೀವು ಯೂಸ್ ಮಾಡ್ಕೊಳ್ಳಿ. ಓಕೆ,
ಮೊದಲನೇದಾಗಿ ನಾನು ನೋಡಿ ಅಜ್ವಾನ. ಅಜ್ವಾನ ಎಲ್ಲರಿಗೂ ಗೊತ್ತೇ ಇದೆಯಲ್ಲ, ನೀವು ಚಕ್ಲಿ, ನಿಪ್ಪಟ್ಟು ಈ ಥರ ಎಲ್ಲ ಮಾಡುವಾಗ ನಾವು ಹಾಕೋತೀವಲ್ಲ ಅದು. ನೋಡಿ, 1 ಟೇಬಲ್ ಸ್ಪೂನಷ್ಟು ಸೇರಿಸ್ಕೋತಾ ಇದ್ದೀನಿ. ನಿಮಗೆ ಡೌಟ್ ಇದ್ದರೆ ಇನ್ನೊಂದು ಸರಿ ನೋಡ್ಕೊಳ್ಳಿ. ಇದು ಅಜ್ವಾನ, ಓಂಕಾಳು ಅಂತಲೂ ಕೂಡ ಕರೀತಾರೆ ಈ ಥರ. ಸೊ ನೆಕ್ಸ್ಟ್ ಬಂದುಬಿಟ್ಟು ಸೋಂಪು. ಓಕೆ, ನೋಡಿ ಸೋಂಪು. ಸೊ ಇದು 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ನಮಗೆ ಜೀರಿಗೆ ಅದು ಕೂಡ 1 ಟೇಬಲ್ ಸ್ಪೂನಷ್ಟು. ಸೊ ನಿಮಗೆ ತುಂಬ ಒಂದು 2-3 ತಿಂಗಳಿಂದನೂ ಆಗಿಲ್ಲ ಅನ್ನೋರು ನೀವು ಈ ಥರ ಮಾಡ್ಕೊಳ್ಳಿ. 2 ತಿಂಗಳು 3 ತಿಂಗಳಿಗೊಮ್ಮೆ ಆಗ್ತಾಯಿದ್ದೀವಿ ಅನ್ನೋರು ಕೂಡ ಮಾಡ್ಕೋಬೋದು. ಇದಕ್ಕೆ ಯಾವಾಗಲೂ ನೀವು ಬೆಲ್ಲ ನೋಡಿ, ಈ ಥರ ಬೆಲ್ಲನೇ ಸೇರಿಸ್ಕೋಬೇಕಾಗತ್ತೆ. ಈ ಬ್ರೌನ್ ಶುಗರ್ ನಮಗೆ ಕಾಫಿ ಟೀಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಥರದ್ದೆಲ್ಲ ಸೇರಿಸ್ಬೇಡಿ. ಅದರಲ್ಲಿ ಸ್ವೀಟ್ ಕಾಂಟೆಂಟ್ ಕಮ್ಮಿ ಇರುತ್ತೆ ನಮಗೆ. ಸೊ ಇದರಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಈ ಥರ ತಾಟಿ ಬೆಲ್ಲ ಅಂತಲೂ ಹೇಳ್ತಾರೆ. ಸೊ ಅದು ಸಿಕ್ಕರೆ ಇನ್ನೂ ಚೆನ್ನಾಗಿ, ಇದು ಕೂಡ ಅದೇ ಯೂಸ್ ಆಗುತ್ತೆ. ಸೊ ಇದನ್ನು ನಮ್ಗೆ ಇಷ್ಟು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಮಟ್ಟಿಗೆ ಹಾಕ್ಕೋಬೇಕು. ನೋಡಿ, ಒಂದಿಷ್ಟು, ಇದಕ್ಕಿಂತ ಇನ್ನೊಂದು ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು, ಯಾಕೆಂದರೆ ಸ್ವಲ್ಪ ಸ್ವೀಟ್ ಜಾಸ್ತಿನೇ ಇರಲಿ. ಇದಿಷ್ಟು ಬೆಲ್ಲ ಸ್ವಲ್ಪ. ಸೊ ಆಮೇಲೆ ಇನ್ನೇನು ಹಾಕಬೇಕು ಅಂದರೆ, ಇದಿಷ್ಟು ನಾವು ಪೌಡರ್ ಮಾಡ್ಕೋಬೇಕು. ನೀವು ಕುಟಾಣಿಯಲ್ಲಿ ಕುಟ್ಕೊಂಡ್ರೂ ಸರಿ, ಒಟ್ಟಿನಲ್ಲಿ ಇದು ಸ್ವಲ್ಪ ಸಾಫ್ಟ್ ಆಗಬೇಕು. ಇಲ್ಲ ಅಂದರೆ ಸ್ವಲ್ಪ ಮಿಕ್ಸಿ ಮಾಡಿ ಇಟ್ಕೊಂಬಿಡಿ. ಸೊ ಮಿಕ್ಸಿ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬ ಯೂಸ್ಫುಲ್. ನೋಡಿ, ಈ ಥರ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ಲ. ಸೊ ಈ ಥರ. ಸೊ ನಾವು ಇದನ್ನು ನೋಡಿ, ನೀವು 2 ತಿಂಗಳು ಅಥವಾ 3 ತಿಂಗಳು ಈ ಥರ ಆಗಿಲ್ಲ ಅನ್ನೋರು ಇದನ್ನು ತಗೊಳ್ಳಿ. ಒಂದು 3 ದಿನ ಆದರೂ ತಗೋಬೇಕು. ಬೆಳಗ್ಗೆ ಯಾವಾಗ ತಗೋಬೇಕು ಅಂದರೆ, ಇದನ್ನು ನಾವು ಅರ್ಲಿ ಮಾರ್ನಿಂಗ್ ನಾವು ಎದ್ದಾಗ ಏನನ್ನು ಸೇವಿಸದೆ, ಅಂದರೆ ಏನನ್ನು ಕುಡಿಬಾರ್ದು, ತಿನ್ನಬಾರ್ದು, ಆ ಟೈಮಲ್ಲಿ ಇದನ್ನು ತಗೋಬೇಕು. ಸೊ ನಾವಿದು ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ಬೋದು, ನಿಮಗೆ ಬೇಕಂದಾಗ ಯೂಸ್ ಮಾಡ್ಕೊಳ್ಳಿ. ಸೊ ನಾನು ಈ ಥರ ಡಬ್ಬದಲ್ಲಿ ಒಂದು ಹಾಕಿಡ್ತಾಯಿದ್ದೀನಿ. ತುಂಬ ಬೇಗ ಫಾಸ್ಟ್ ರಿಸಲ್ಟ್ ಸಿಗುತ್ತೆ ನಿಮಗೆ. ಸೊ ಈ ಥರ ಡಬ್ಬಕ್ಕೆ ಹಾಕ್ಕೊಂಡು ಇಟ್ಕೊಳ್ಳಿ. ಈಗ ಏನು ಮಾಡೋದು ಅಂದರೆ, ನೋಡಿ, ನಾನು ಸ್ವಲ್ಪ ನೀರನ್ನು ಇಟ್ಕೊಂಡಿದ್ದೀನಿ ಸ್ಟೋವ್ ಮೇಲೆ. ಸ್ಟವ್ ಆನ್ ಮಾಡಿಬಿಟ್ಟು ಸ್ವಲ್ಪ ನೀರು, ಒಂದು ಗ್ಲಾಸ್ ಆಗುವಷ್ಟು, ನೋಡಿ ಇದರಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರು ಇಟ್ಕೊಳ್ಳಿ. ಸ್ವಲ್ಪ ಬಿಸಿ ಆಗಲಿ. ಈಗ ಬಿಸಿಯಾಗಿದೆ, ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ನೋಡಿ, ನಾವೀಗ ಈ ಗ್ಲಾಸ್ಗೆ ಸೇರಿಸ್ಕೊಳ್ಳೋಣ ಬಿಸಿ ನೀರು. ಈ ಥರ ಒಂದು ಗ್ಲಾಸ್, ಮುಕ್ಕಾಲು ಗ್ಲಾಸ್ ಆದರೂ ಪರವಾಗಿಲ್ಲ. ನೀವು ಮಾರ್ನಿಂಗಲ್ಲಿ ಇದನ್ನು ಕುಡಿಬೇಕಾಗುತ್ತೆ. ಸೊ ನಾವು ಮಾರ್ನಿಂಗಲ್ಲಿ ನೋಡಿ, ಇದಕ್ಕೆ ಇನ್ನೊಂದು ಐಟಮ್ ಇದೆ ಸೇರಿಸ್ಬೇಕಾಗಿರೋದು, ಇಂಪಾರ್ಟೆಂಟಾಗಿ ಮಿಸ್ ಮಾಡ್ಕೊಳ್ಳದೆ ಈ ಥರ ಮಾಡ್ಕೊಳ್ಳಿ. ತುಂಬ ಫಾಸ್ಟಾಗಿ ರಿಸಲ್ಟ್ ಕೊಡುತ್ತೆ ನಿಮಗೆ. ನೋಡಿ, 1 ಸ್ಪೂನಷ್ಟು ಸೇರಿಸ್ಕೊಳ್ಳಿ.
ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 2 ಮಿನಿಟ್ಸ್ ಹಾಗೆ ಬಿಟ್ಕೋಬೇಕು, ನೀವು ಹಾಗೆ ಕುಡಿದ್ಬಿಡ್ಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. 2 ಮಿನಿಟ್ಸ್ ಬಿಸಿನೀರಲ್ಲೇ ಬಿಟ್ಟರೆ ನಾವು ಹಾಕಿರೋ ಇದು ಜೀರಿಗೆ ಇದೆಲ್ಲ ಇದೆಯಲ್ಲ, ಅದು ಅಜ್ವಾನ ಇದೆಲ್ಲ, ಸೊ ಅದೆಲ್ಲ ಸ್ವಲ್ಪ ನೀರಲ್ಲಿ ಒಳ್ಳೆ ಘಮ ಬಿಟ್ಕೊಳ್ಳುತ್ತೆ ಅದರಲ್ಲಿರೋದೆಲ್ಲ. ಸೊ ತುಂಬ ಬಿಸಿ ಇದ್ದಾಗ ಒಂಚೂರು ತಣ್ಣಗೆ ಮಾಡ್ಕೊಳ್ಳೋಕೆ ಇಟ್ಕೊಳ್ಳಿ ವಾಮ್ ವಾಟರು. ಸೊ ಈ ವಾಮ್ ವಾಟರಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಆಗಿರೋದು ಸೇರಿಸ್ಕೋಬೇಕು ನಾವು. ಅದೇನಪ್ಪ ಅಂದರೆ ನೋಡಿ, ತುಪ್ಪ ಒಂದು ಸ್ಪೂನಷ್ಟು ಸೇರಿಸ್ಕೊಳ್ಳಿ ಬಿಸಿನೀರಲ್ಲಿ. ಸೊ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ, ಬೆಳಗ್ಗೆ ಎದ್ದ ತಕ್ಷಣ ನೀವು ಖಾಲಿ ಹೊಟ್ಟೆಯಲ್ಲಿ ಇದು ಮಾಡ್ಕೊಂಡು ಕುಡೀರಿ. 3 ಡೇಸ್ ಸಾಕು ಫ್ರೆಂಡ್ಸ್. 3 ಡೇಸ್ ನೀವು ಕಂಪಲ್ಸರಿ ಮಾರ್ನಿಂಗ್ ಎದ್ದು ನೀವು ಅರ್ಲಿ ಮಾರ್ನಿಂಗ್ ಇದನ್ನು ಕುಡೀರಿ. 3 ಡೇಸ್ಗೆ ನಿಮಗೆ ಪೀರಿಯಡ್ ಸಮಸ್ಯೆ ಅನ್ನೋದು ಇರಲ್ಲ. ಸೊ ಪೀರಿಯಡ್ ಆಗದೇ ಇದ್ದವರು ಪೀರಿಯಡ್ ಆಗ್ತೀರಾ. ಸೊ ನೀವೇನಾದರೂ ಆಗೂ 3 ಡೇಸ್ ತೊಗೊಂಡ್ರೂ ಆಗಿಲ್ಲ ಅಂದರೆ ಒಂದು 5 ಡೇಸ್ ತೊಗೊಳ್ಳಿ, ಆಗತ್ತೆ. ಸೊ ಆದರೂ ಕೂಡ ನೀವು ಆಗಿಲ್ಲ ಅಂದರೆ ಹಾಗೆ ಆಗುತ್ತೆ. ಸೊ ಆಗಿಲ್ಲ ಅಂದರೆ ಡಾಕ್ಟರ್ನ ಮೀಟಾಗಿ ನಿಮ್ಮ ಬಾಡಿಯಲ್ಲಿ ಏನಾದರೂ ಪ್ರಾಬ್ಲಮ್ಸ್ಗಳಾಗಿರುತ್ತೆ, ಹಾರ್ಮೋನ್ಸಲ್ಲೇ ಆಗಲಿ ನಮ್ಮ ಬ್ಲಡ್ಡಲ್ಲೇ ಆಗಲಿ ಏನಾದರೂ ಪ್ರಾಬ್ಲಮ್ ಸಮಸ್ಯೆ ಇರುತ್ತೆ, ಖಂಡಿತವಾಗ್ಲೂ ಡಾಕ್ಟರ್ನ ಮೀಟಾಗಿ ಆವಾಗ. ಸೊ ಮನೆ ಮದ್ದು ಎಲ್ಲಿವರೆಗೂ ಅಂದರೆ ನಾವು 1 ಡೇ 2 ಡೇಸ್ ಅಷ್ಟೇ ನಾವು ಮನೆಯಲ್ಲಿ ಏನಾದರೂ ಯೂಸ್ ಮಾಡಿಕೊಂಡ್ರೆ ಅದು ನಮ್ಗೆ ರಿಸಲ್ಟ್ ಕೊಟ್ಟರೆ ಮಾತ್ರ ಅದು ನಮಗೆ ಒಳ್ಳೆಯದಾಗುತ್ತೆ. ಸೊ ಅದು ರಿಸಲ್ಟ್ ಕೊಟ್ಟಿಲ್ಲ ಅಂದರೆ ಖಂಡಿತವಾಗ್ಲೂ ಯಾವುದೇ ಮೆಡಿಸಿನ್ ಆಗಲಿ ಕೆಲಸ ಮಾಡಲ್ಲ. ಸೊ ನೀವು ಡಾಕ್ಟರ್ ಹತ್ರ ಹೋಗಬೇಕಾಗತ್ತೆ. ಸೊ ನೋಡಿ, ಇದನ್ನು ನೀವು ಅರ್ಲಿ ಮಾರ್ನಿಂಗ್ ಕುಡ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ ಇದೊಂದು ಮಾಡ್ಕೊಂಡು ಕುಡಿದ್ರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you for watching.